ಓಕೆ ಸ್ನೇಹಿತರೆ, ಈಗ ನಾನು ನಮ್ಮಮ್ಮ ತುಮಕೂರಿಗೆ ಸತ್ಯನಾರಾಯಣ ಪೂಜೆಗೆ ಹೋಗ್ತಾ ಇದ್ದೀವಿ.
Satyanarayana Pooja.
ಸೊ ಯಾರ ಮನೆ ಅಂತ ಹೇಳಿದ್ರೆ ಒಂದು 30-35 ವರ್ಷ ಅಲ್ಲ ನಮ್ಮ
25, 30 ವರ್ಷ.
30 ವರ್ಷಗಳ ಹಳೆಯ ಸ್ನೇಹಿತರು. ಸೊ ನಾವು ಫಸ್ಟು ವಿನೋಬ ನಗರ, ಅಲ್ಲಿ ಬಾಂಬೆ ಬಿಲ್ಡಿಂಗ್ ಇದೆಯಲ್ಲ ಅಲ್ಲಿದ್ದಾಗ, ಅಂದರೆ ನಮ್ಮ ಅಜ್ಜಿಯವರೆಲ್ಲ ಇದ್ದರು. ಸೊ ಅಲ್ಲಿದ್ದಾಗ ಅವರು ಅಲ್ಲೇ ಇದ್ದರು. ಅವ್ರ ಮನೆಗೆ TV ನೋಡೋದಕ್ಕೆಲ್ಲ ಹೋಗ್ತಾಯಿದ್ದೋ. ಸೊ ಅವ್ರ ಮನೆಗೆ ಇವಾಗ ಹೋಗ್ತಾಯಿದ್ದೀವಿ. ನಾನು ಅಮ್ಮ ಅಷ್ಟೇ ಹೋಗ್ತಾ ಇರೋದು, ವೈಫು ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಅದರಿಂದ ನಾನು ಅಮ್ಮ ಹೋಗ್ತಾಯಿದ್ದೀವಿ. ನೋಡಿ, ನಮ್ಮ ಪುಟ್ಟಿ ಮತ್ತು ನಮ್ಮ ಖುಷಿನ ಕಟ್ಟಾಕಲ್ಲ ನಾವು, ಈ ಥರ ಫ್ರೀಯಾಗಿ ಬಿಟ್ಬಿಡ್ತೀವಿ. ಪುಟ್ಟಮ್ಮ, ನಮ್ಮ ಪುಟ್ಟಿ ಇದು, ಪುಟ್ಟಿ ನಮ್ಮ ಖುಷಿ ನೋಡ್ರಿ ನೆರಳಲ್ಲಿ ಕೂತಿರೋದು. ಹಾಂ ಹಾಂ, ನೀವು ಬುದ್ಧಿವಂತೆ. ಅದಕ್ಕೆ ಒಂದು 9 ವರ್ಷ ಇದೆ, ಇದಕ್ಕೊಂದು 3 ವರ್ಷ ಇದಕ್ಕೆ. ಅಲ್ಲೇ ಒಂದು ಹುಷಾರು, ಬರ್ತೀವಿ ಇನ್ನೊಂದು 1 ಅವರ್ ಅಷ್ಟೇ. 1 ಅವರ್ ಅಷ್ಟರಲ್ಲಿ ವಾಪಸ್ ಆಗ್ತೀವಿ. ಇದು ಬಿಳ್ಕಿ ಇದು. ಈಗ ಅಂದರೆ Satyanarayana ಪೂಜೆ ಅಲ್ವಾ, ಸೊ ಅದರಿಂದ ಪೂಜೆ ಸಾಮಾನುಗಳು, ಹೂವು ಮತ್ತು ತೆಂಗಿನಕಾಯಿ, ಊದ್ಗಡ್ಡಿ, ಕರ್ಪೂರ ಇದನ್ನೆಲ್ಲ ತಗೊಳ್ಳೋದಕ್ಕೆ ಹೋದರು ಅಮ್ಮ. ಸೊ ನೋಡಿ ಅಲ್ಲಿ ತಗೊಂತವ್ರೆ. ಇದು ಮಂಡಿಪೇಟೆ ಸ್ನೇಹಿತರೆ. ಫಸ್ಟೆಲ್ಲ ತುಂಬ ಫೇಮಸ್ ಇದು. ಇದೇನಿದೆಯೋ ಇಲ್ಲೆಲ್ಲ ಆವಾಗ ಫುಲ್ಲು ಮಾರ್ಕೆಟ್ ಇದು, ತುಂಬ ಚೆನ್ನಾಗಿತ್ತು ಅವಾಗ. ಇವಾಗ ಮಾರ್ಕೆಟ್ ಆ ಕಡೆ ಮಾಡಿಬಿಟ್ಟು ಅದೊಂದು ಅಷ್ಟು ತುಮಕೂರಲ್ಲಿ ಅಷ್ಟು ಸೊಗಡು ಹೋಗ್ಬಿಡ್ತದು ಮಾರ್ಕೆಟ್ ಸೊಗಡು. ಫಸ್ಟ್ ಇಲ್ಲಿ ತುಂಬ ಚೆನ್ನಾಗಿತ್ತು ಇಲ್ಲಿ. ಆದರೂ ಇವಾಗ ಈ ಹೂವು, ಬಾಳೆಹಣ್ಣು, ಕರ್ಪೂರ ಈ ಥರ ಎಲ್ಲ ಮಾರ್ಕೊಂಡಿದ್ದಾರೆ ನೋಡಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಏನು ಅಷ್ಟು ಜನ ಇಲ್ಲ. ಮತ್ತು ಇಲ್ಲಿ ಏನಿದೆಯೋ ಫಸ್ಟು ಇದಿತ್ತು ಹಳೆ ಬಸ್ ಸ್ಟ್ಯಾಂಡು, ಇಲ್ಲೆಲ್ಲ ಇತ್ತು. ಇವಾಗ ಹೊಸ ಬಸ್ ಸ್ಟ್ಯಾಂಡ್ ಆ ಕಡೆ ಹೋಗಿರೋದ್ರಿಂದ. ಎಷ್ಟಾಯಿತು?
200 ರೂಪಾಯಿ.
200 ಅಲ್ಲ, ಕಳಿಸ್ತೀನಿ. ಬಿಸಿ ಬಿಸಿ ಕಜ್ಜಾಯ ನೋಡಿ, ಇದು 50. ಮತ್ತು ನಿಪ್ಪಟ್ಟು, ಮತ್ತು ಚಕ್ಲಿ. ಓಕೆ ಸ್ನೇಹಿತರೆ, ಇವಾಗ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಮತ್ತು ಇದೆಲ್ಲ
ಚಕ್ಲಿ, ನಿಪ್ಪಟ್ಟು, ಕಜ್ಜಾಯ, ಕರ್ಜಿಕಾಯಿ, ಕೋಡ್ಬಳೆ, ನಿಪ್ಪಟ್ಟು.
ಒಳ್ಳೆ ಸ್ಮೆಲ್ ಬರ್ತಾಯಿತ್ತು, ತುಂಬ ಚೆನ್ನಾಗಿ ಬರ್ತಾಯಿತ್ತು. ಅದರಿಂದ ಕಾರಲ್ಲಿ ನಿಲ್ಲಿಸ್ಬಿಟ್ಟು ತೊಗೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇವರು ಚಾರ್ಜ್ ಹಾಕಿದ್ದಾರೆ, ಒಂದು 15% ಆಗಿದೆ. ಸೊ ನೋಡೋಣ ಬನ್ನಿ, ಕೊಡಿ ಬ್ರೋ.
ನಾ ಇದೇ ಫಸ್ಟ್ ಈ ಕಡೆ ಬಂದಿರೋದು, ಅಂದರೆ ಈ ಕಡೆ ಬಿಗ್ ಇದು ಮೆಟ್ರೋ ಬಂದಿದ್ದೀನಿ ಅಷ್ಟೇ, ಇದೇ ಫಸ್ಟ್. ಹೆಂಗೋ ಚಾರ್ಜ್ಗೆ ಹಾಕ್ಬಿಟ್ರು. ಅಂದರೆ ಇವತ್ತು ನಮ್ಮ ಕ್ಯಾತ್ಸಂದ್ರದಲ್ಲಿ ಕರೆಂಟ್ ಇಲ್ಲ, ಸೊ ಅದರಿಂದ ಚಾರ್ಜು ಇರಲೇ ಇಲ್ಲ, ಝೀರೋ ಆಗಿಬಿಟ್ಟಿತ್ತು. ಸೊ ನೋಡೋಣ. ಓಕೆ, ಇಲ್ಲಿ ಚಕ್ಲಿ ಎಲ್ಲ ತೊಗೊಂಡಿದ್ದಾಯಿತು. ನೆಕ್ಸ್ಟು ನಮ್ಮ ಹಳೇ ಸ್ನೇಹಿತರು ಒಬ್ಬರು ಸಿಕ್ಕಿದ್ರು, ಸಿಕ್ಬಿಟ್ಟು ಹೇಳಿದ್ರು ಇಲ್ಲೇ ಇದೆ ಅಂತ. ನೋಡೋಣ ಬನ್ನಿ, ಹೋಗ್ತಾ ಇದ್ದೀನಿ. ನೋಡ್ರಪ್ಪ tumkur ಏನೇನೋ ಇದೆ, ತುಮಕೂರೇ ನೋಡಿಲ್ಲ ನಾವು ಸರಿಯಾಗಿ, ಅಂದರೆ ಒಳಗಡೆ ಎಲ್ಲ ಬಂದಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವು ಈ ರೋಡಲ್ಲಿ ಲಾಸ್ಟ್ ಅಲ್ಲಿ.
Thank you.
ಸ್ವಲ್ಪ ಅದರಲ್ಲಿ ಅರ್ಧ. ಸ್ವಲ್ಪ ಫೈನಲಿ ಕ್ಲೀನಾಗಿ ಊಟ ಮಾಡಿದ್ದೀವಿ.
ಹೆಂಗೋ ಫುಲ್ಲು ಖಾಲಿ ಇದ್ದಿದ್ದು ಸರೋಯ್ತು.
ಓಕೆ, ಹಾಯ್ ಹೇಳಿ ಸರ್.
ಹಾಯ್.
ಓ, ಎಲ್ಲರೂ ಹಾಯ್, ಗುಡ್.
ಇವ್ರು ವಿಡಿಯೋಸ್ ನೋಡಿರ್ತೀನಿ, ಇವರೇ ಅಂತ ಗೊತ್ತಾಗ್ಲಿಲ್ಲ.
ಬನ್ನಿ ಎಲ್ಲ ಬನ್ನಿ, ಎಲ್ಲ ಬನ್ನಿ ಹಾಗೆ. ಓಕೆ ಓಕೆ, ಎಲ್ಲರಿಗೂ ಬಾಯ್ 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 ಮಾಡಿ. Bye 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 bye. Thank you, thank you sir. ನೀವೊಂದ್ಸಲ ನೀವು. ಓಕೆ, ಬಾಯ್ ಬಾಯ್ ಎಲ್ಲರಿಗೂ, ಬಾಯ್ ಬಾಯ್. ಬನ್ನಿ ನೆಕ್ಸ್ಟು ನೀವು. ನಾ ಕಾರ್ ಆ ಕಡೆ ಬಿಟ್ಟಿದ್ದೀನಿ. ಪಾಪು ನೀನು ಬಾಯ್. ಓಕೆ, ಬಾಯ್ ಬಾಯ್. ಹೇಳಿದ್ರು. ಓಕೆ ಸ್ನೇಹಿತರೆ, ಇವತ್ತಿನ ಈ ಕಾರ್ಯಕ್ರಮ ಮುಗೀತು. ಸೊ ತುಂಬ ಚೆನ್ನಾಗಿತ್ತು. ತುಂಬ ವರ್ಷಗಳ ನಂತರ ಸಿಕ್ಕಿದ್ದು ಎಲ್ಲರೂ. ನೋಡಿ tumkur ಇದೆಲ್ಲ ಪುರಾತನವಾದ ಕಾಲದಲ್ಲಿ ಮನೆಗಳು ನೋಡಿ. ಚೆನ್ನಾಗಿದಲ್ವ ಇಲ್ಲೆಲ್ಲ? ಇವೆಲ್ಲ ನೋಡಿದಾಗ ನನಗೇನು ಫೀಲ್ ಆಗುತ್ತೆ ಗೊತ್ತಾ? ನಾವು ತುಮಕೂರಲ್ಲಿ ಹುಟ್ಟಿ ಬೆಳೆದು ಒಂದು ಚಿಕ್ಕ ಏನು ಮಾಡೋಕ್ಕಾಗ್ಲಿಲ್ವಲ್ಲ.
ಎಷ್ಟು ದೊಡ್ಡ ಪ್ರಪಂಚದಲ್ಲಿ ನಮ್ದು ಅಂತ ಗೂಡಿಲ್ಲ.
ನಮ್ಮದು ಅಂತ ಒಂದು ಚಿಕ್ಕದು ಏನೂ ಇಲ್ಲ. ನಮ್ಮದೆಲ್ಲ ಹೆಂಗಾಗ್ಬಿಡ್ತು ಅಂದರೆ, ರೋಡ್ ಮುಚ್ಚಿಸು, ಭ್ರಷ್ಟಾಚಾರ, ಅವನ್ಯಾರೋ ಹಿಂಗೆ ಮಾಡ್ದ ಹಂಗೆ ಮಾಡ್ದ, ಇದೇ ಆಗೋಯ್ತು ಹೊರತು ಏನಾದರೂ ಒಂದು ಒಳ್ಳೆ ಬಿಸ್ನೆಸ್ ಮಾಡೋಣ ಅಂದರೆ ಬಿಸ್ನೆಸ್ ಮಾಡಿದ್ರು
ಅವ್ರಿಗೆ ಉದ್ಧಾರ ಮಾಡಿ, ಇವ್ರಿಗೆ ಉದ್ಧಾರ ಮಾಡಿ,
ಇದೇ ಆಗ್ಬಿಡ್ತು ಹೊರತು ಏನಾದರೂ ಒಂದು ಸಾಧನೆ ಮಾಡೋಣ ಅನ್ನೋದೇ ಎಂಥ ಸಾಧನೆ ಮಾಡೋಕ್ಕಾಗಲಿಲ್ಲ. ಓಕೆ ಸ್ನೇಹಿತರೆ, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಟಾಟಾ, ಬಾಯ್.